ಎಂಟನೇ ತಂಡ ಮಹಿಳಾ ತಂಡ. ಈಗ ಡಿಆರ್ ಘಟಕ ಮಾನ್ಯ ಮುಖ್ಯ ಅತಿಥಿಗಳಿಗೆ Shri M N Badiger R S I ರವರ ನೇತೃತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುಂದೆ ಸಾಗ್ತಾ ಇದೆ. ಎರಡನೆಯ ತಂಡ ಬೈಲಹೊಂಗಲ ಉಪ ವಿಭಾಗ ತಂಡ ಶ್ರೀ ಚನ್ನಬಸವ ಬಬಲಿ ಪಿಎಸ್ಐ ಖಾನಾಪುರ ಅವರ ನೇತೃತ್ವದ ತಂಡ. ಈ ತಂಡವು ಸಹ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ವೇದಿಕೆಯ ಮುಂಭಾಗದಿಂದ ಸಾಗ್ತಾ ಇದೆ. ಈ ಕ್ರೀಡಾಕೂಟದ ಮೂರನೆಯ ತಂಡ ರಾಮದುರ್ಗ ಉಪವಿಭಾಗ ಶ್ರೀ ಲಕ್ಷ್ಮಣ್ ಗೌಡಿ ಪಿಎಸ್ಐ ಸವದತ್ತಿ ಠಾಣೆರವರ ನೇತೃತ್ವದ ತಂಡ. ಈ ತಂಡವು ಸಹ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುಂದೆ ಸಾಗ್ತಾ ಇದೆ. ನಾಲ್ಕನೆಯ ತಂಡ ಶ್ರೀ ನಂದೀಶ್ ಪಿಎಸ್ಐ ಅಂಕ್ಲಿ ಠಾಣೆರವರ ನೇತೃತ್ವದ ತಂಡ. ಈ ತಂಡವು ಸಹ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುಂದೆ ಸಾಗ್ತಾ ಇದೆ. ಐದನೆಯ ತಂಡ ಅಥಣಿ ಉಪವಿಭಾಗ ಶ್ರೀ ಪ್ರೀತಮ್ ನಾಯಕ್ ಪಿಎಸ್ಐ ಕುರ್ಚಿ ಠಾಣೆರವರ ನೇತೃತ್ವದ ತಂಡ. ಈ ತಂಡವು ಸಹ ಮಾನ್ಯ ಮುಖ್ಯ ಅತಿಥಿಗಳಿಗೆ ಸಾಮೂಹಿಕವಾಗಿ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುಂದೆ ಸಾಗ್ತಾ ಇದೆ. ಏಳನೇ ತಂಡ ಜಿಲ್ಲಾ ವಿಶೇಷ ಘಟಕ ಶ್ರೀ ಪ್ರವೀಣ್ ಮಂಗಸೂಳಿ ಪಿಎಸ್ಐ ಜಿಲ್ಲಾ ನಿಸ್ಸಂತು ಘಟಕ ಬೆಳಗಾವಿರವರ ನೇತೃತ್ವದ ತಂಡ. ಈ ತಂಡವು ಸಹ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುಂದೆ ಸಾಗ್ತಾ ಇದೆ. ಜಿಲ್ಲಾ ವಿಶೇಷ ಘಟಕ ಶ್ರೀ ಪ್ರವೀಣ್ ಮಂಗಸೂಳಿ ಪಿಎಸ್ಐ ಜಿಲ್ಲಾ ನಿಸ್ಸಂತು ಘಟಕರವರ ನೇತೃತ್ವದ ತಂಡ. ಈ ತಂಡ ಸಹ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುಂದೆ ಸಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದ ಕೊನೆಯ ತಂಡ ಮಹಿಳಾ ತಂಡ ಶ್ರೀಮತಿ ಉಮಾದೇವಿ ಡಬ್ಲ್ಯೂಪಿಎಸ್ಐ ನಿಪ್ಪಾಣಿ ಶಹರ್ ಠಾಣೆಯವರ ನೇತೃತ್ವದ ತಂಡ. ಈ ತಂಡವು ಸಹ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುಂದೆ ಸಾಗ್ತಾ ಇದೆ. ಹೀಗೆ ಒಟ್ಟು ಎಂಟು ತಂಡಗಳು ಇವತ್ತಿನ ಈ ಕವಾಯತ್ನಲ್ಲಿ ಭಾಗವಹಿಸಿದ್ದು, ಕ್ರೀಡಾಕೂಟದ ಕವಾಯತ್ನಲ್ಲಿ ಭಾಗವಹಿಸಿದ್ದು, ಈ ಕ್ರೀಡಾಕೂಟದ ನಾಯಕತ್ವವನ್ನ Shri A S Varar R P I D R ಘಟಕ ಬೆಳಗಾವಿ ಜಿಲ್ಲೆಯವರು ವಹಿಸಿಕೊಂಡಿದ್ದಾರೆ.
ಗಳು ಆಕಾಶ ಎತ್ತರಕ್ಕೆ ಚಿಮ್ಮಲಿವೆ. ಎಲ್ಲ ಮುಖ್ಯ ಅತಿಥಿಗಳವರು ಕೂಡಿ ಎಲ್ಲರೂ ಕ್ರೀಡಾಕೂಟವನ್ನ ಉದ್ಘಾಟಿಸಿದ್ದಾರೆ. ಮಕ್ಕಳದ ವಿಹಂಗಮ ನೋಟ ನಮ್ಮೆಲ್ಲರ ಕಣ್ಣಿಗೆ ತಂಪನ್ನಿಡುತ್ತಾ ಇದೆ. ಕ್ರೀಡಾಕೂಟವನ್ನ ಉದ್ಘಾಟಿಸಿ ಕಣ್ಸೆಳೆತ ಶಾಂತಿಯ ನೋಟ, ಪಾರಿವಾಳಗಳನ್ನ ಹಾರಿಬಿಡುವುದು. ಮುಖ್ಯ ಅತಿಥಿಗಳು ಪಾರಿವಾಳಗಳನ್ನ ಹಾರಿ ಬಿಡ್ತಾ ಇದ್ದಾರೆ. ಶಾಂತಿಯ ನೋಟವನ್ನ ಎಲ್ಲರಿಗೂ ತೋರಿಸುತ್ತಿದ್ದಾರೆ. ಸ್ವತಂತ್ರತೆಯ ನೋಟ, ಶಾಂತಿಯ ನೋಟ ಎಲ್ಲ ಸ್ಪರ್ಶಿಸಿಕೊಂಡು ವೇದಿಕೆಯ ಮುಂಭಾಗದಲ್ಲಿ, ಮೈದಾನದ ಕೊನೆಯ ಭಾಗದಲ್ಲಿ ಕ್ರೀಡಾ ಜ್ಯೋತಿಯನ್ನ ಬೆಳಗಲು ಕೇಳಿಕೊಳ್ತೇನೆ. ಎಲ್ಲರ ಚಪ್ಪಾಳೆ ಹುರಿದುಂಬಿಸುವಿಕೆ ತಮ್ಮ ಚಪ್ಪಾಳೆಯ ಮೂಲಕ, ಚಪ್ಪಾಳೆಯ ಸದ್ದಿನ ಮೂಲಕ ಬರಲಿ ಕೇಳಿಕೊಳ್ತೇನೆ.
ಹಾಗೂ ನಾಲ್ಕುನೂರು ಮೀಟರ್ ಓಟದ ವಿಭಾಗದಲ್ಲಿ ಈ ಎಲ್ಲ ವಿಭಾಗಗಳಲ್ಲಿಯೂ ಸಹ ಪ್ರಥಮ ಸ್ಥಾನವನ್ನು.
ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದಲ್ಲಿ ಕ್ರೀಡಾ ಮನೋಭಾವದಿಂದ ಅನುಸಾರವಾಗಿ ನಿರ್ಣಾಯಕರ ತೀರ್ಪಿಗೆ ಬದ್ಧರಾಗಿ ಭಾಗವಹಿಸುತ್ತೇವೆಂದು. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಕ್ರೀಡಾಕೂಟದ ಬಲಭೀಮ ವೀರ ಸಂಗೊಳ್ಳಿ ರಾಯಣ್ಣ ಛಲ ಬಲ ಬೆಳಗಾವಿ ಘಟಕ ಹತ್ತಿಯ ಹೊಳಪು ನಾಡು ದೈವಿ ಶಕ್ತಿಗಳ ತವರೂರು ರಾಮದುರ್ಗ ಉಪವಿಭಾಗದ ತಂಡ. ಕಲ್ತಂಟಿನ ಸಹಿ ಜಲಪಾತಗಳ ಸವಿಯನ್ನ ಒಳಗೊಂಡಿರುವಂತಹ ನಾಡು ಗೋಕಾಕ್ ಉಪವಿಭಾಗದ ತಂಡ. ನದಿಗಳ ಬೀಡು ಪದ ಒಕ್ಕಲು ನಾವು, ಕ್ರೀಡಾಕೂಟಕ್ಕೆ ಸಂಗೀತದ ಹಿನ್ನೆಲೆ ಸಂಗೀತವನ್ನ ನೀಡುವವರು ನಾವು ಅಂತ ಮಾನ್ಯ ಪೊಲೀಸ್ ಆಯುಕ್ತರು ಬೆಳಗಾವಿ ನಗರದವರು ಭಾಗವಹಿಸಿದ್ದಾರೆ. ನಾಯಕರೊಂದಿಗೆ ವಿಭಿನ್ನ ಬಣ್ಣಗಳ ಸರಮಾಲೆಯಲ್ಲಿ ವೇದಿಕೆಯ ಮುಂಭಾಗ ನಿರ್ಮಾಣವಾಗಿರುವ ಅರ್ಧ ಚಂದ್ರಾಕೃತಿಯಲ್ಲಿ ಬಂದು ಸಮಾವೇಶಗೊಳ್ಳಿ ಬಿಡಿಸುವ ಬಣ್ಣಗಳ ಈ ಮೈದಾನದಲ್ಲಿ ವಿಹಂಗ ಸಮೃದ್ಧತೆಯ ನೋಟವನ್ನ ನಮ್ಮ ಎಲ್ಲ ತಂಡಗಳ ಕ್ರೀಡಾಪಟುಗಳು ಎಲ್ಲ ತಂಡಗಳು ಈಗ ವೇದಿಕೆ.
ಉದ್ಘಾಟನೆ ಸಮಾರಂಭಕ್ಕೆ ಉದ್ಘಾಟ ಉದ್ಘಾಟಕರಾಗಿ ನಮ್ಮ ನೆಚ್ಚಿನ ಸನ್ಮಾನ್ಯ ಶ್ರೀ ಯಡಾ ಮಾರ್ಟಿನ್ ಮಾರ್ಬ್ಯಾಂಗ್ ಸರ್, ಭಾರತೀಯ ಪೊಲೀಸ್ ಸೇವೆ, ಪೊಲೀಸ್ ಆಯುಕ್ತರು, ಬೆಳಗಾವಿ ನಗರ. ತರಬೇತಿ ಪೊಲೀಸ್ ತರಬೇತಿ ಶಾಲೆ ಖಾನಾಪುರ, ಶ್ರೀ ಅಮರ್ಜಿತ ಗೋಡುಗೆ ರವರು ಹಾಜರಿರುತ್ತಾರೆ. ಅವರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.